ಹಾಂ, ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ S sಸರ್G5 youtube ಚಾನಲ್ಗೆ ಸ್ವಾಗತ. ಇವತ್ತು ನಾನು ಸೋಡ್ರೂರು ಗ್ರಾಮಕ್ಕೆ ಬಂದಿದ್ದೆ. ಸೋಡ್ರೂರು ಗ್ರಾಮದಲ್ಲಿ ಕಳೆದ ಆರು ವರ್ಷದಿಂದ ರೇಷ್ಮೆ ಕೃಷಿ ಮಾಡ್ತಾಯಿದ್ದಾರೆ. ಬನ್ನಿ ವೀಕ್ಷಕರೇ, ಈ ರೇಷ್ಮೆ ಕೃಷಿ ಅನುಭವದ ಮಾತುಗಳನ್ನು ಕೇಳೋಣ. ಹಾಂ ಸರ್, ನಮಸ್ಕಾರ ರೀ.
ನಮಸ್ಕಾರ ಸರ್.
ಹಾಂ, ತಮ್ಮ ಹೆಸರು ರೀ?
ಮಂಜುನಾಥ್ ಸರ.
ಮಂಜುನಾಥ್.
ಹ್ಞೂ ಸರ್.
ಓಕೆ, ಈ ರೇಷ್ಮೆ ಕೃಷಿ ಎಷ್ಟು ವರ್ಷ ಮಾಡ್ಕೊತೀರಿ?
ಆರು ವರ್ಷ ಸರ್ ಮಾಡಿ.
ಆರು ವರ್ಷ ಆಯ್ತಲ್ಲ ರೀ?
ಹ್ಞೂ ಸರ್.
ಓಕೆ, ಎಷ್ಟು ಎಕರೆ ಹಾಕಿರಿ?
ಈ ಮೂರು ಎಕರೆ ಹಾಕಿವಿ ಸರ.
ಮೂರು ಎಕರೆ, ಎರಡು ಪ್ಲಾಟ್.
ಎರಡು ಪ್ಲಾಟ್ ಸರ. ಹ್ಞೂ ರೀ.
ಹಾಂ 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 ಪರವಾಗಿಲ್ಲ ಬಿಡ್ರಿ ಸರ್.
ಎರಡು ಒಂದು ಏಳ್ನೂರು ಮಟ್ಟಿ ಐತಿ ಒಂದು ಒಂದು ಬೆಳಿಗ್ಗೆ.
ಒಂದು ಬೆಳೆ ಏಳ್ನೂರು ಮೊಟ್ಟೆ ಹಾಕ್ತೀರಿ ಸರ್.
ಹ್ಞೂ ಸರ್.
ಸರ್, ಮೊದಲು ಇದನ್ನು ಕಡ್ಡಿ ನಾಟಿ ಮಾಡಿದ್ದ ಸಸಿ ತಗೊಂಬಂದಿದ್ದು ಸರ್?
ಸಸಿ ತಂದು ಹಚ್ಚಿ ಸರ್.
ಸಸಿ ತಗೊಂಬಂದಿರಿ.
ಅಗಿ ಮಾಡಿ ಸರ್. ಸಸಿ ತೊಗೊಂಬಂದು ಅಗಿ ಹಚ್ಚಿವಿ.
ಹ್ಞೂ ಹ್ಞೂ ಅಗಿ ಹಚ್ಚಿ ನೀವು ಅಗಿ ಮಾಡ್ಕೊಂಡು ಮತ್ತೆ ಆಮೇಲೆ ನಾಟಿ ಮಾಡಿದ್ರಿ.
ಬಾಯ್ಗುಡ್ಲಿ ತೆಗೆದ್ರೆ ಅಗಿ ಹಚ್ಚಿವಿ.
ಹ್ಞೂ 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 ಅಗಿ ಹಚ್ಚಿರಿ. ಓಕೆ, ನಾಲ್ಕು ನಾಲ್ಕು, ಸಾಲಿಂದ ಸಾಲಿಗೆ ನಾಲ್ಕು ನಾಲ್ಕು, ಅಗಿಯಿಂದ ಅಗಿಗೆ,
ನಾಲ್ಕು ನಾಲ್ಕು ರೀ ಅದು. ಹ್ಞೂ, ನಾಲ್ಕು ನಾಲ್ಕು ಅಗಿ ನಾಲ್ಕು ನಾಲ್ಕು ರೀ ಒಟ್ಟವು.
ಅಗಿಯಿಂದ ಅಗಿಗೆ ನಾಲ್ಕು ನಾಲ್ಕು, ಸಾಲಿಂದ ಸಾಲಿಗೆ ನಾಲ್ಕು ನಾಲ್ಕು.
ಹ್ಞೂ ರೀ, ನಾಲ್ಕು ನಾಲ್ಕು ಸರ.
ಓಕೆ. ಹಾಂ ಹಾಂ ಸರ್, ಇದು ಆರು ವರ್ಷದಿಂದ ಹಚ್ಚಿದ್ರಲ್ಲ, ಹೇಗೆ ಅನಿಸ್ತು ಸರ್ ನಿಮ್ಗೆ ಹಚ್ಚಬೇಕಾದ್ರೆ ಮೊದಲ?
ಹ್ಞೂ ಸರ್. ಮೊದಲು ಹಚ್ಬೇಕಂದ್ರೆ ನಾವು ಇಲ್ಲಿ ನಮ್ಮ ತಮ್ಮರು ಹಚ್ಚಿದ್ರಿ.
ಹ್ಞೂ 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 ರೀ.
ಅವರು ತಿಂಗಳಿಗೆ ಎರಡು ಲಕ್ಷ ರೂಪಾಯಿ ತೆಗಿಯಾಕ ಕುಂತ್ರು ಸರ.
ಹಾಂ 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 ಇದು ಶೆಡ್.
ಇಲ್ಲೇ ಇದೇ ಸೆಡ್ನಾರ ಸರ. ಹ್ಞೂ ರೀ, ಅವರು ಭಾಳ ಸರ್ವಿಸ್ ನಂಬಿಕೆ.
ಹಾಂ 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 ಓಕೆ.
ಹ್ಞೂ ಸರ್. ಒಂದು ತಿಂಗಳಿಗೆ ಎರಡು ಲಕ್ಷ ತೆಗಿಯಾಕ ಕುಂತ್ರು ಸರ್ ಅವರು.
ಹಾಂ, ಅದು ನೋಡಿ ನಿಮಗೂ ಅಮ್ಮ ರೇಷ್ಮೆ ಮಾಡಬೇಕು.
ನಮಗೂ ಹಚ್ಬೇಕನ್ನೋದು ಒಂದು ಇದು ಬಂತು ಸರ, ಮಾಡ್ಬೇಕನ್ನೋದು.
ಹಾಂ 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 ಓಕೆ ಓಕೆ,
ಅದರಿಂದ ಒಟ್ಟು ಉತ್ಪನ್ನ ಚಲೋ ಐತೆ ಸರ.
ಚಲೋ. ಈಗ ಈಗ ಎಷ್ಟು ಎಕರೆ ಮಾಡಿದ್ರಿ ಸರ್?
ಹ್ಞೂ.
ಮೊದಲು ಸ್ಟಾರ್ಟಿಂಗ್ ಎಷ್ಟು ಎಕರೆ ಮಾಡಿದ್ರಿ?
ಸ್ಟಾರ್ಟಿಂಗ್ ಒಂದು ಎರಡು ಎಕರೆ ಹಚ್ಚಿ ಸರ.
ಹ್ಞೂ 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 ಟೋಟಲ್ ಮೂರು ಎಕರೆ ಮಾಡಿದ್ರಿ.
ಮತ್ತೊಂದು ಎಕರೆ ಮಾಡಿ ಮೂರು ಎಕರೆ ಮಾಡಿ ಸರ. ಹ್ಞೂ,
ಹಾಂ, ಸರಿ ಸರ್.
ಎರಡು ಹಂತ ಮಾಡೀನಿ ಸರ.
ಹಾಂ, ಹಚ್ಚಿ ಎಷ್ಟು ತಿಂಗಳಿಗೆ ಬೆಳೆ ಬಂತು ಸರ್ ಕಟಾವಿಗೆ?
ಇದು ನಲವತ್ತೈದು ದಿನಕ್ಕೆ ಒಂದು ಕಟಾವು ರೀ.
ಅಲ್ರಿ, ಈಗ ನಾಟಿ ಮಾಡಿ ಎಷ್ಟು ದಿನಕ್ಕೆ ಬಂತು ರೀ?
ಹ್ಞೂ, ಎಂಟು ತಿಂಗಳು ರೀ.
ಎಂಟು ತಿಂಗಳಿಗೆ ಕಟಾವು ಸ್ಟಾರ್ಟ್ ಮಾಡಿದ್ರಿ.
ಹ್ಞೂ ಹ್ಞೂ ರೀ.
ಮೊದಲು ಎಷ್ಟು ಲಿಂಕ್ಸ್ ತೊಗೊಂಬಂದ್ರಿ ಸರ್?
ಮೊದ್ಲು ಒಂದು ನೂರ ಇಪ್ಪತ್ತು ಹಾಕಿದ್ರಿ.
ನೂರ ಇಪ್ಪತ್ತು ಲಿಂಕ್ಸ್.
ಹ್ಞೂ ರೀ, ಅದ್ರಾಗ ನೂರಕ್ಕೆ ನೂರ ಬಂತು ರೀ.
ಹಾಂ, ನೂರಕ್ಕೆ ನೂರ ಬಂತು.
ಹ್ಞೂ ಸರ್.
ಹಾಂ, ರಿಸಲ್ಟ್ ಚಲೋ ಬಂತು.
ಹ್ಞೂ ರೀ, ನೂರಕ್ಕೆ ನೂರ ಬಂತು ಸರ.
ಹಾಂ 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 ಹಾಂ
ಇಳುವರಿ ಸರ ಅರವತ್ತು ಸಾವಿರ ರೂಪಾಯಿ ಪಟ್ಟಿ ಆತು ಒಂದನೇ ಬೆಳೆ.
ಒಂದನೇ ಬೆಳೆ.
ಹ್ಞೂ ಸರ್.
ಹಾಂ, ನೀವು ಇನ್ನು ನೀವು ಬಂಡವಾಳ ಹಾಕಿದ್ದು?
ನಾವು ಬಂಡವಾಳಕ್ಕೆ ಶೆಡ್ಡಿಗೆ ಮೂರು ಲಕ್ಷ ಹಾಕಿ ಸರ.
ಶೆಡ್ಡಿಗೆ ಮೂರು ಲಕ್ಷ ಹಾಕಿರಿ, ಒಂದು ಲಕ್ಷ ಅವ್ರು ಕೊಟ್ಟಾರ.
ಒಂದು ಲಕ್ಷ ಅವರ ಕೊಟ್ಟರು. ಹ್ಞೂ ಸರ್.
ಮತ್ತು ಈಗ ನೀವು ನೂರ ಅರವತ್ತು ಇದನ್ನ ಹಾಕಿ ಲಿಂಕ್ಸ್ ಹಾಕಿದ್ರಲ್ಲ,
ಅವಕ್ಕೆ ಆರು ಸಾವಿರ ರೂಪಾಯಿ ಹುಳಕ್ಕೆ ರೀ ಮಟ್ಟಿ.
ಆರು ಸಾವಿರ ರೂಪಾಯಿ ಹುಳಕ್ಕೆ ನಿಮ್ಮದೆಲ್ಲ ಸೇರಿ ಒಂದು ಹತ್ತರಿಂದ ಹದಿನೈದು ಸಾವಿರ.
ಹ್ಞೂ ಸರ್. ಹತ್ತು ಹ ಹ್ಞೂ ಹತ್ತು ಸಾವಿರ.
ಹ್ಞೂ, ಓಕೆ ಬಿಡ್ರಿ ಸರ್.
ಹ್ಞೂ ಸರ್.
ಓಕೆ, ಚೆನ್ನಾಗಿ ಬಂತು ಬಿಡ್ರಿ.
ಇದು ತಿಂಗಳಿಗೆ ಸರ ಲಕ್ಷ ರೂಪಾಯಿ ಪಟ್ಟಿ ಬರೋದು ರೀ, ಐವತ್ತು ಸಾವಿರ ಬರೋದು ರೀ ಒಂದು ಬೆಳಿಗ್ಗೆ ರೀ.
ಹ್ಞೂ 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 ಒಂದು ಬೆಳಿಗ್ಗೆ.
ಹ್ಞೂ.
ಹಾಂ, ಪರವಾಗಿಲ್ಲ ರೀ ಸರ್.
ಸೊಪ್ಪು ಹೆಂಗೆ ಕ್ವಾಲಿಟಿ ಇರ್ತದೆ ಸರ, ಅದ್ರ ಮೇಲೆ ಬೆಳೆ ಕಟ್ಟಿಟ್ಬಿಡ್ತೀವಿ.
ಹಾಂ ಹಾಂ ಕಟ್ಟಿಟ್ಟು ಬುತ್ತಿ.
ಹ್ಞೂ.
ಹಾಂ, ಇದನ್ನು ಸೊಪ್ಪು ಹೆಂಗೆ ಬೆಳೆಸ್ತೀರಿ ಸರ್? ಕ್ವಾಲಿಟಿ ಬರ್ಬೇಕಂದ್ರೆ ಇದಕ್ಕೇನೇನು ಯಾವ ಗೊಬ್ಬರ ಹಾಕ್ತೀರಿ?
ಗೊಬ್ಬರ ಹಾಕ್ಬೇಕು ಸರ್. ರಾಸಾಯನಿಕ.
ರಾಸಾಯನಿಕನ ಹಾಕ್ತೀರಿ ಅಂದ್ರೆ ಹುಳಕ್ಕೇನು ತೊಂದರೆ ಆಗಲ್ಲ ರೀ?
ಹೌದು ಸರ್. ಹಾಂ, ಅಲ್ಲ ಅಲ್ಲ ಸರ್.
ಹ್ಞೂ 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 ಪರವಾಗಿಲ್ಲ ಬಿಡ್ರಿ ಸರ್.
ಹೆಚ್ಚಾಗಿ ಅದು ಸರ್ಕಾರಿ ಸಗಣಿ ಗೊಬ್ಬರ ಭಾಳ ರೀ.
ಸಗಣಿ ಗೊಬ್ಬರ ಜಾಸ್ತಿ ಹಾಕ್ತೀರಿ?
ಸರ್ಕಾರಿ ಗೊಬ್ಬರ ಕಮ್ಮಿ ರೀ.
ಕಮ್ಮಿ.
ಹೌದು ಸರ್.
ಯಾವ ರಮ್ಮೆ ಬಿಸಿಲು ಜಾಸ್ತಿ ಇದ್ದಾಗ.
ಒಟ್ಟು ನಮ್ಮ ದನ ತಿಪ್ಪಿ ಸಗಣಿ ಹಾಕೋದು ಭಾಳ ರೀ.
ಹಾಂ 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 ಬುಟ್ಟಿಲಿ ಹೋಗಿಸ್ಬಿಡಿದ್ರಿ.
ಬಡ್ಡಿ ಬಡ್ಡಿಗೆ ರೀ ಬುಟ್ಟಿಲಿ ಹೋಗಿಸ್ಬಿಡ್ತೀವಿ. ಹ್ಞೂ.
ಹಾಂ, ಪರವಾಗಿಲ್ಲ ಬಿಡ್ರಿ ಸರ್, ಸ್ವಲ್ಪ ಕ್ವಾಲಿಟಿ.
ಸೊಪ್ಪು ಕ್ವಾಲಿಟಿ ಬರುತ್ತೆ ಸರ್. ಇದರಿಂದ ಸರ್ಕಾರಿ ಗೊಬ್ಬರ ಹಾಕಿದ್ವಿ ಅಂದ್ರೆ ಸರ್ ಪ್ಲಸ್ ಆಯಿತು ಸರ್.
ಹ್ಞೂ ಹ್ಞೂ
ಹೆಚ್ಚಿನ ಅಂಶ ಹೆಚ್ಚಿಗೆ ಆತಂದು ಗೊಬ್ಬರದ್ದು ಗೊಬ್ಬರದ್ದು ಹೆಚ್ಚಿಗೆ ಆತಂದು ಸರ ಆಯಿತು ಸರ್.
ಹಾಂ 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 ಹ್ಞೂ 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 ಸಾಯ್ತು.
ಯೂರಿಯಾ ಹಾಕಲ್ಲ ಸರ್ ಇದಕ್ಕೆ, ಹಾಕಲ್ಲ sir.
ಯೂರಿಯಾ ಹಾಕಂಗಿಲ್ಲ, Only D A P ಹಾಕ್ತೀರಿ.
ಡಿ ಎಫ್ ರೀ, ಹತ್ತು ಇಪ್ಪತ್ತಾರು ಡಿ ಎಫ್ ಮಿಕ್ಸ್ ಮಾಡಿ ಸ್ಟಾಕ್ ಆತು.
ಹಾಂ, ಮಿಕ್ಸ್ ಮಾಡಿ ಹಾಕಿದ್ರಿ.
ಹ್ಞೂ.
ಅದು ಭಾಳ ಅಲ್ರಿ ಪ್ರಮಾಣ, ಸ್ವಲ್ಪ ಸ್ವಲ್ಪ ಹೋಗ್ಯದ ಅಷ್ಟೇ ರೀ.
ಪರವಾಗಿಲ್ಲ ಬಿಡ್ರಿ ಸರ್. ಹಾಂ, ಓಕೆ ಓಕೆ. ಮೊದಲು ಒಂದು ಎಕರೆ ಹಚ್ಚಿದ್ರಲ್ಲ ಸರ, ಈ ಅಗಿ ಹಚ್ಚಕ್ಕೆ ಎನ್ ಆರ್ ಐಜಿಂದ ದುಡ್ಡು ಬಂದ್ರಿ ರೇಷ್ಮೆ ಇಲಾಖೆಯವ್ರು ಮೂವತ್ತೇಳು ಸಾವಿರ ರೂಪಾಯಿ ಕೊಟ್ಟರು.
ಹ್ಞೂ ಸರ್. ಬಂತು ಸರ್, ಮೂವತ್ತೇಳು ಸಾವಿರ ರೂಪಾಯಿ ಬಂತು. ಎರಡು ಖಾತೆ ಮಾಡಿ ಸರ್, ಎರಡು ಖಾತೆ ಅಂತ ತೊಗೊಂಡು ರೀ ಮೂವತ್ತೇಳು ಸಾವಿರ ರೂಪಾಯಿ ಅದ ಬಂತು ರೀ.
ಹ್ಞೂ ಹ್ಞೂ ಅದ ಬಂತು ಒಬ್ಬೊಬ್ರದ್ದು.
ಹ್ಞೂ ಸರ್, ಒಬ್ಬರದು. ಹ್ಞೂ ರೀ. ಒಂದೊಂದು ಎಕರೆ ಹೆಚ್ಚಿದೆ ಇಬ್ಬರು ಮೊದ್ಲು, ನಮ್ಮ ಅಣ್ಣಾರ್ದು ಒಂದು ನಮ್ಮದೊಂದು ಎಕರೆ.
ಹಾಂ ಪರ ಹಾಂ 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 ಹ್ಞೂ ಹ್ಞೂ ಹ್ಞೂ
ಅದು ಮೂವತ್ತೇಳು ಬಂತು, ನನಗೆ ಮೂವತ್ತೇಳು ಬಂತು ಸರ್.
ಹಾಂ, ಪರವಾಗಿಲ್ಲ ರೀ ಸರ್.
ಹ್ಞೂ ಸರ್.
ಮತ್ತು ಹ್ಞೂ
ಅಗಿ ರೊಕ್ಕ ಕೊಟ್ಟಿದ್ದು ಸರ್. ಮತ್ತು ಅಗಿದು ಹೋದ್ರೆ ನಮಗೆ ಯಾವುದು ಮೈ ಮ್ಯಾಗ ಹಾಕೋ ರೊಕ್ಕ ಹಾಕೋದೇ ಇಲ್ಲ ರೀ.
ಹಾಂ, ಮೈ ಮೇಲೆ ಯಾವುದೂ ಬರಲ್ಲ.
ಬರ್ರಿ ಸರ್. ಒಳ್ಳೆ ಗೋರ್ಮೆಂಟ್ನಿಂದ ಒಂದು ಲಕ್ಷ ರೂಪಾಯಿ ಶೆಡ್ಡಿಗೆ ಕೊಟ್ಟರು.
ಹಾಂ, ಶೆಡ್ಡಿಗೆ ಕೊಟ್ಟರು.
ನೆಟ್ ನೆಟ್ ಅಮೌಂಟ ಬಂತು ಸರ್.
ಹಾಂ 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 ಹಾಂ
ಸೆಮೆಂಟ್ ಹಾಕಿವ್ರಿ, ಮ್ಯಾಗ ತಗ ಒಂದು ಎಪ್ಪತ್ತು ಸಾವಿರ ರೂಪಾಯಿ ತಗಡು ಹಾಕಿವ್ರಿ, ತಳಗೆ ಬೆಡ್ ಹಾಕಿವ್ರಿ.
ಹಾಂ ಹ್ಞೂ ಹ್ಞೂ ರೀ. ತಳ ಬೆಡ್ ಹಾಕಿರಿ, ಮತ್ತೇನು ಖರ್ಚಿಲ್ಲ.
ಹ್ಞೂ ಮತ್ತು ಏನು ಖರ್ಚಿಲ್ಲ. ಒಳಗೆ ಇವನ್ ಮಾಡಿವ್ರಿ, ಟ್ರ್ಯಾಕ್ ಮಾಡಿವ್ರಿ.
ರ್ಯಾಕ್ ಮಾಡಿರಿ, ಮೂರು ಲಕ್ಷ ಲಾಸ್ ಆಗಂಗಿಲ್ಲ.
ಎಲ್ಲ ಕೂಡ ಒಂದು ಮೂರು ಲಕ್ಷ ರೀ. ಹಾಕಿದ ರೊಕ್ಕ ಅಂಕರ್ ಲಾಸ್ ಆಗಲ್ಲ ಸರ್, ಬರ್ತೈತಿ ಬರ್ತೈತಿ ಹೆಚ್ಚಿಗೆ ಬರೋದು ಹೊರತು ಕಮ್ಮಿ ಬರಲ್ಲ ಸರ್, ಬರಲ್ಲ ಸರ್.
ಹಾಂ ಹಾಂ ಹಾಂ, ಕಮ್ಮಿ ಬರಲ್ಲ. ಹಾಂ ಹಾಂ ಹಾಂ, ಓಕೆ, ಪರವಾಗಿಲ್ಲ ಬಿಡಿ ಸರ್. ಈಗ ಬೇರೆ ಕೃಷಿಗೂ ಸರ ಈ ರೇಷ್ಮೆ ಕೃಷಿಗೂ ಏನು ವ್ಯತ್ಯಾಸ?
ಇದು ಆ ವರ್ಷಕ್ಕೆ ಆರು ಬೆಳೆ ಸರ್, ಅದು ಆರು ಬೆಳೆ ರೀ.
ವರ್ಷಕ್ಕೆ ಎಷ್ಟು ಎಷ್ಟು ಎಕರೆಯಲ್ಲಿ?
ಒಟ್ಟು ಒಂದು ಒಟ್ಟು ಒಂದು ಒಂದು ಎಕರೆಗೆ ಸರ್ ಆರು ಬೆಳೆ.
ಒಂದು ಎಕರೆಗೆ ಆರು ಬೆಳೆ ತೆಗಿತೀರಿ. ಅಂಥವು ಮೂರು ಎಕರೆಗೆಲ್ಲ ಒಂದು ಹನ್ನೆರಡು ಬೆಳೆ ಹಾಕ್ಕೊಂಡ್ರು. ಹಾಂ ಹ್ಞೂ, ಎರಡು ಅಂತ.
ಇಲ್ಲ ಇಲ್ಲ, ಎಲ್ಲ ಕೂಡ ಎರಡು ಹಂತ ರೀ ಈಗ. ಹ್ಞೂ ಅದು ಆರು ಅದು ಆರು ದೇಡ್ ಎಕರೆ ಒಂದು ಪ್ಲಾಟ್.
ಹಾಂ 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 ಹಾಂ, ದೀಡ್ ದೀಡ್ ಎಕರೆ ಒಂದು ಪ್ಲಾಟ್, ವರ್ಷಕ್ಕೆ ಆರು ಬೆಳೆ.
ಹ್ಞೂ ಸರ್. ವರ್ಷಕ್ಕೆ ಆರು ಬೆಳೆ ರೀ.
ಹ್ಞೂ, ಒಂದು ಬೆಳೆಗೆ ಎಷ್ಟು ಖರ್ಚು ಮಾಡ್ತೀರಿ ಅಣ್ಣ?
ಒಂದು ಬೆಳೆಗೆ ಹುಳ ತನೂ ಹತ್ತು ಸಾವಿರ ರೂಪಾಯಿ ಹುಳ ಕೊಟ್ಟಿರ್ತೀವಿ ಸರ್.
ಹತ್ತು ಸಾವಿರ ರೂಪಾಯಿ ಹುಳಕ್ಕೆ.
ಹ್ಞೂ ಸರ್.
ಒಂದು ಒಂದು ಬೆಳೆಗೆ ಹತ್ತು ಸಾವಿರ ರೂಪಾಯಿ ಖರ್ಚಾಗುತ್ತೆ.
ಹ್ಞೂ ಸರ್.
ಆದಾಯ ಸರ?
ಅದೇ ಸರ, ಎರಡು ಒಂದು ಒಂದು ಚಲೋ ಬಂತ ಒಂದೂವರೆ ಕ್ವಿಂಟಲ್ ಬರ್ತವೆ, ಎರಡು ಕ್ವಿಂಟಲ್ ಬರ್ತವೆ ರೀ.
ಹ್ಞೂ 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 ಆದಾಯ ಒಂದು ಎಪ್ಪತ್ತರಿಂದ ಎಂಬತ್ತು ಸಾವಿರ ರೂಪಾಯಿ ಕನಿಷ್ಠ ಇದ್ದೇ ಇರ್ತೈತೆ ರೀ.
ಹಾಂ ಸ ಇರ್ತದೆ ಸರ್, ಇರ್ತದೆ.
ಹಾಂ ಹಾಂ ಹಾಂ,
ಇಳುವರಿ ಚಲೋ ಬಂದ್ರೆ ಅಷ್ಟು ಕಟ್ಟಿಟ್ಟು ಬಿಡ್ತಾರೆ.
ಅಷ್ಟು ಕಟ್ಟಿಟ್ಬಿಡುತ್ತೆ ಅಲ್ಲ, ಎಲ್ಲಿ ಹೋಗಲ್ಲ.
ಹ್ಞೂ ಹಾಂ ಲಾಸ್ ಅಂಕರ್ ಆಗಲ್ಲ ಸರ್, ನಮ್ಮ ರೊಕ್ಕ ಹಾಕಿದ ಅಂಕರ್ ಎಲ್ಲಿ ಹೋಗಲ್ಲ ರೀ. ಹೋಗಲ್ಲ ಹೋಗಲ್ಲ ಸರ್.
ಖುಷಿ ಇದೆ ರೇಷ್ಮೆಯಲ್ಲಿ.
ಐತೆ ಸರ್, ಖುಷಿ ಐತೆ ಸರ್.
ಹಾಂ, ಮತ್ತು ಈ ರೇಷ್ಮೆ ಕೃಷಿ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಏನು ಮಾಡೋರು ಎಲ್ಲರೂ ಮಾಡ್ಬೋದು ರೀ, ಚಲೋ ಐತಿ.
ಯಾಕಂದ್ರೆ ಹಾಂ, ಚಲೋ ಐತಿ.
ಎಲ್ಲರೂ ರೈತರು ಮಾಡಿ ರೆಡಿ ಅಲ್ರಿ.
ಹಾಂ ಹಾಂ, ಹೌದು.
ಕೆಲವೊಮ್ಮೆ ಕಿತ್ತು ಹೋಗೋದ್ರಿ ಸರ.
ಯಾಕೆ ರೀ ಬೇಕ್ರಿ?
ಈಗ ಎಂಟುನೂರು ರೂಪಾಯಿ ಮಾರ್ಕೆಟ್ ಐತೆ ಸರ್,
ಓ ಹೋ ಹೋ, ಅವಾಗ ರೇಟ್ ಡೌನ್ ಇದೆ ಅಂತ ಕಿತ್ತು ಹೋಗ್ಬಿಟ್ರು.
ಕಿತ್ತು ಹೋಗ್ಬಿಟ್ರು ಸರ್.
ಹಾಂ ಹಾಂ
ಮುನ್ನೂರೈವತ್ತೈದು ಸರ ಕಿತ್ತು ಹೋಗ್ಬಿಟ್ರು. ಈ ಮಾರ್ಕೆಟ್ ಎಂಟುನೂರು ಮಟ್ಟ ಜಗ್ಗೈತ್ರಿ ಈಗ.
ಹ್ಞೂ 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 ಹ್ಞೂ
ಒಂದು ಕ್ವಿಂಟಲ್ ಗೂಡೋರು ಎಷ್ಟು ಆತು ನಮ್ದು ಸರ್ ಈಗ?
ಎಂಬತ್ತು ಸಾವಿರ ರೂಪಾಯಿ ಆಗ್ಬಿಡ್ತು ರೀ.
ಹಾಂ ಮತ್ತು ಸರ ಹ್ಞೂ
<laughs> ಅಂಥದ್ದು ಒಂದು ಒಂದು ಸಾರಿ ತಂದ್ರೆ ಒಂದು ನೂರು ಏಳ್ನೂರು ಲಿಂಕ್ಸ್ ತಗೊಂಬಂದ ಬಿಡ್ತೀರಿ.
ಎರಡುನೂರು ತಂದೇನು ರೀ ಈಗ ಐತಿ.
ಏಳ್ನೂರು ಅಂತ ಒಂದು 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 ಅರು ಒಂದು ಅರವತ್ತು ಆದಾಯ ಬಂದ ಅಷ್ಟು ಬಂದ ಬರ್ತೀರಿ.
ಒಂದು ಎಂಬತ್ತು ಒಂದು ಅರವತ್ತು ಬರಲಿ ಸರ್. ಹ್ಞೂ ರೀ.
ಹಾಂ, ಪರವಾಗಿಲ್ಲ ಬಿಡ್ರಿ ಅಣ್ಣ.
ಮಾಡೋಕೆ ಅಡ್ಡ ಚಲೋ ಐತೆ ಸರ್ ಎಲ್ಲ.
ಹಾಂ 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 ಸೆಟ್ಲ್ ಆಗೋದು.
ಒಬ್ರ ಕೈ ಸಿಗೋದಲ್ಲ ಸರ್ ಅದು, ನಮ್ಮ ಲೈಫ್ನಾಗ ಸೆಟ್ ಆಗತ್ತೆ ಸರ್ ಅದು. ಹ್ಞೂ
ಹ್ಞೂ ಹ್ಞೂ ಹ್ಞೂ ಓಕೆ ಅಣ್ಣ,
ಯಾರಿಲ್ಲ ಅಂದ್ರೂ ಮನೆಯನ್ನಾರ ಇಬ್ಬರಿದ್ರೆ ಸಾಕು.
ಸಾಕು ರೀ. ಹಾಂ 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 ಹಾಂ
ಆಳೆ ಮ್ಯಾಗ ಮಾಡ್ಬೇಕನ್ನಲ್ಲ, ನಾವು ಮನೆಯನ್ನಾರ ನಾವು ಏಟ್ ಮಟ್ಟಿ ತಂದು ಮಾಡ್ತೀವಿ ಅಂದ್ರೆ ಅಷ್ಟು ನಮ್ಗೆ ಕಂಟ್ರೋಲ್ ಐತಿ.
ಹಾಂ ಹಾಂ ಈಗ ಒಂದು ಇನ್ನೂರು ಮೊಟ್ಟೆ ನೀವು ಇಬ್ಬರ ಗಂಡ ಹೆಂಡ್ತಿ ಮಾಡ್ತೀರಿ, ಮತ್ತು ಆಳೆ ಯಾರು ಕರ್ಕೊಳ್ಳಲ್ಲ?
ಏ ಆರಾಮ್ ರೀ ಸರ್. ಯಾವ ಒಬ್ಬನ ಕರ್ಕೊಂಡ್ರಿ ಸರ್, ನಾಲ್ಕನೇ ಜೋರ್ ಮಟ್ಟ ದಾಟಿ ಒಬ್ಬನ ಕರ್ಕೊಂತೀವಿ.
ಹಾಂ, ಒಬ್ರು ಒಬ್ರು ಕರ್ಕೊಂತೀರಿ.
ಹ್ಞೂ ಮನ್ಯಾಕ ನಾವೇ ಮಾಡ್ಕೊಂತೀವಿ.
ಹಾಂ ಹಾಂ ಹಾಂ, ನೀವು ಮಾಡ್ಕೊತೀರಿ.
ಹ್ಞೂ ಎಂಟು ದಿನ ನಾವೇ ಮೇಯ್ತೀವಿ ರೀ ಸಣ್ಣ ಇದ್ದಾಗ, ಆಮೇಲೆ ಒಂದು ಆಳು ತೊಗೊಂಡ್ರಿ ಸರ್.
ಹಾಂ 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 ಆಮೇಲೆ ಒಂದು ಆಳು ತೊಗೊಂಬಂದ್ಬಿಡ್ತೀರಿ.
ಹ್ಞೂ ಸರ್. ಈಗ ನೂರ ಮಟ್ಟಿ ತಂದ್ವಿ ಅಂದ್ರೆ ಒಬ್ರು ಮನೆಯನ್ನಾರ ಆಟ ರೀ.
ಮನೆಯ ಆಟ ಆಳು ಬೇಕಾಗಿಲ್ಲ, ನೀವು ಮನೆಯವರ ಮಾಡ್ಬೋದು.
ಹ್ಞೂ ಸರ್. ಮತ್ತು ಆಳು ಬೇಕಾಗಿಲ್ಲ ರೀ, ನಾವು ಮನೆಯವ್ರ ಮಾಡ್ತೀವಿ. ಹ್ಞೂ
Okay sir, okay. ಇದು ಮಳೆ ಬರ್ಕೊಂಡೈತಲ್ಲ, ಅದಕ್ಕೆ ಮಂಚ ತಂದಿರ ಸರ್ ಇದನ್ನು?
ಹ್ಞೂ ಸರ್. ರಾಡಿ ಆಗಲ್ಲ ರೀ ಸರ್, ಹುಳಕ್ಕೆ ಸೊಪ್ಪಿಗೆ ರಾಡಿ ಆತದ ಸರ್.
ರಾಡಿ ಆಗ್ಬಾರ್ದು ಅನ್ನೋದಕ್ಕೆ. ಹಾಂ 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 ಹಾಂ, ರಾಡಿ ಹಚ್ಚಬಾರ್ದು.
ಸೊಪ್ಪಿಗೆ ಒಟ್ಟು ರಾಡಿ ಹಚ್ಚಲ್ಲ. ಹ್ಞೂ ಹಾಂ ಹ್ಞೂ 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 ತೊಗೊಂಡು ಈ ಮಂಚದ ಮೇಲೆ ಹಾಕೊಂಡು ಸರ ಸೊಪ್ಪು ಹುಳಕ್ಕೆ ಹಾಕ್ತೀವಿ ಸರ್.
ಓ, ಅದಕ್ಕೋಸ್ಕರ ಈ ಮಂಚದ ಮೇಲೆ ಹಾಕ್ಕೊಂಡು ತೊಗೊಂಡು ಹೋಗ್ತೀರಿ. ಹಾಂ ಹಾಂ ಹಾಂ, ಓಕೆ.
ಈ ನೆಲಕ್ಕೆ ಹೋಗಿದೆ ಮಣ್ಣಾಗುತ್ತೆ ಸರ್.
ಮಣ್ಣಾಗತ್ತೆ. ಹಾಂ ಹಾಂ,
ಮಣ್ಣು ಆತಂದ್ರೆ ಮತ್ತೆ ತಿನ್ನಂಗಿಲ್ಲ ಸೊಪ್ಪು. ಹ್ಞೂ ಸರ್.
ತಿನ್ನಂಗಿಲ್ಲ ಸೊಪ್ಪು. ಓಕೆ ಓಕೆ.
ಕರ್ಗಾಗ್ಬಿಡ್ತದೆ ಹುಳ ಹುಳ ಹ್ಞೂ ಕರ್ಗ ಮಣ್ಣು ತಿಂತಂದು ಕರ್ಗಾತ್ ಹುಳ.
ಹಾಂ, ಹುರ ಕಳಗಾಗ್ಬಿಡ್ತಾವೆ. ಹ್ಞೂ, ಮತ್ತು ಈ ಸೊಪ್ಪು ತೊಗೊಂಡೋಗಿ ಅಲ್ಲಿ ಶೆಡ್ನ್ಯಾಗ ಸ್ವಲ್ಪ ಆರಾಕ್ ಬಿಡ್ತೀರಣ್ಣ?
ಹಾಂ, ಹೋಗಿ ನಿಲ್ಲಿಸ್ತೀವಿ ರೀ, ಆರ್ತೈತಿ.
ಆ ಹಣಿ ಗಿಣಿ ಎಲ್ಲ ಕೆಳಗೆ ಬೀಳ್ತೈತೆ ರೀ.
ಹ್ಞೂ, ಆ ರೀತಿ ಒಟ್ಟು ನೀರು ಸೊಪ್ಪು ಹಾಕಂಗಿಲ್ಲ ರೀ. ಹ್ಞೂ, ಆರಿಂದ ಹಾಕದ್ರಿ.
ಹ್ಞೂ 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 ಆರಿಂದ ಹಾಕೋದು.
ಹ್ಞೂ, ಈ ಕಡ್ದಂಗೆಲ್ಲ ಆರ್ತೈತೆ ಯಾರೀಗ ಅಲ್ಲಿ ಒಟ್ಟು ಜಾಡ್ಸಿ ಇಟ್ಬಿಡ್ತೀವಿ ರೀ.
ಹ್ಞೂ. ಹಾಂ ಹಾಂ ಹಾಂ.
ಹ್ಞೂ, ಆರ್ಕೊಂತ ಮತ್ತೆ ಹಾಕ ಸರ್.
ಜಾಡ್ಸಿ ಇಟ್ಬಿಡ್ತೀರಿ. ಪರವಾಗಿಲ್ಲ ಬಿಡ್ರಿ. ಹ್ಞೂ ಹ್ಞೂ ಚೆನ್ನಾಗಿದೆ ಸರ.
ಎಲ್ಲ ಮಾಡಕ್ಕೆ ಅಡ್ಡಿ ಇಲ್ಲ ರೈತರು.
ಮಾಡೋಕೆ ಅಡ್ಡಿ ಇಲ್ಲ ರೀ.
ಇಷ್ಟು ಕೆಲವು ಮಂದಿ ತೆಗೆದ್ರು ಸರ, ಏನಿಲ್ಲ ಇದ್ರಾಗ ಅಂತಂದು.
ಹಾಂ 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 ಹಾಂ.
ಕೃಷಿ ಒಳಗೆ ದುಡಿದ್ರೆ ಐತಿ ಸರ, ದುಡಿಲಾರ ಇಲ್ಲ ಇಲ್ಲ ಸರ.
ಏನಿಲ್ಲ ಅಂತ ತೆಗೆದ್ರಿ. ಹ್ಞೂ ಹ್ಞೂ. ಇಲ್ಲ ಇಲ್ಲ.
ಶ್ರಮ ಪಟ್ರೆ ಕೃಷಿ ಒಳಗೆ ಲಾಭ ಐತ್ರಿ, ದುಡ್ಲಾರ ಯಾರು ಬರೋ ಸರ?
ಹಾಂ ಹಾಂ ಹಾಂ.
ಹ್ಞೂ,
ಯಾವುದು ಬರಲ್ಲ. ಹೌದು ರೀ, ಹೌದು. ಓಕೆನಾರ, ಒಳ್ಳೆಯ ಮಾಹಿತಿ ಕೊಡಿರಿ ತಮ್ಮ ಹೃತ್ಪೂರ್ವಕ ಧನ್ಯವಾದಗಳು.
thanks sir, thanks, ನಮಸ್ಕಾರ ಸರ್.
ಹ್ಞೂ.